ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಮಾಗೋಡು ಗೊಲ್ಲರಹಟ್ಟಿಯಲ್ಲಿರುವ ಶ್ರೀ ಕಂಬದ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ ಹೂವಿನ ರಥೋತ್ಸವವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು. ಈ ದೇವಾಲಯಕ್ಕೆ ಹರಕೆ ಹೊತ್ತು ಬರುವ ಭಕ್ತರು ಅವರ ಇಷ್ಟಾರ್ಥ ನೆರವೇರಿದ ನಂತರ ಭಕ್ತರ ತೂಕದ ಆಧಾರದ ಮೇಲೆ ಹೂವನ್ನು ರಥೋತ್ಸವದ ಮೇಲೆ ಹಾಕಲು ಅರ್ಪಿಸುತ್ತಾರೆ. ಈ ದೇವಾಲಯಕ್ಕೆ ಹರಕೆ ಹೊತ್ತು ಬರುವ ಭಕ್ತರು ಜಾತ್ರೆ ಸಮಯದಲ್ಲಿ ಅಲ್ಲದೆ ಅಮಾವಾಸ್ಯೆ ಹಾಗೂ ಪೌರ್ಣಮಿ ದಿನಗಳಲ್ಲಿಯೂ ಸಹ ಭಕ್ತರು ದೇವಸ್ಥಾನದ ಆವರಣದಲ್ಲಿ ಒಂದು ರಾತ್ರಿ ಇಲ್ಲೇ ಮಲಗಿ ಬೆಳಗ್ಗೆ ಮುಂಜಾನೆ ವಿಶೇಷ ಪೂಜೆ ಮಾಡಿಸಿ ಹರಕೆ ತೀರಿಸುತ್ತಾರೆ. ಈ ಸಂಪ್ರದಾಯ ಪದ್ಧತಿ ಶ್ರೀ ಕಂಬದ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ಈಗಲೂ ನಡೆಯುತ್ತಿದೆ.
ಇದನ್ನ ಭಕ್ತರು ಅವ್ರು ಏನೇನು ಆಸೆ ಪಡ್ತಾರೋ ಅದೆಲ್ಲ ನಡೆಯುತ್ತೆ. ಆದ್ರೆ ಇದು ಹೂವಿನ ರಂಗ ಅಂತ ಹೇಳ್ಬಿಟ್ಟು ಹೆಸರುವಾಸಿಯಾಗಿದೆ. ನಮ್ಮ ಕರ್ನಾಟಕದಲ್ಲಿ ಈ ತರ ಹೂವಿನ ರಥೋತ್ಸವ ನಡೆಯೋದು ಎಲ್ಲೂ ಕೇಳಿಲ್ಲ, ಕಂಡಿಲ್ಲ. ತುಂಬಾ ಅದ್ಭುತವಾಗಿದೆ. ಸಾಕು.
Thimmaiah, E news TV, Tumakuru.